ನಮಸ್ತೆ ಎಲ್ರಿಗೂ. ಎಲ್ಲ ಹೇಗಿದ್ರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ವೀಣಾ ಸುರೇಶ್. ಎಲ್ಲರೂ ನೋಡ್ತಾ ಇರೋರು, ಕೇಳ್ತಾ ಇರೋರು ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ಸು ಕಮೆಂಟ್ಸು ಕೊಡೋದನ್ನು ಮಾತ್ರ ಮರಿಬೇಡಿ ಪ್ಲೀಸ್. ಅದು ಸರ್, ನಾನು ಸಾರಿ ಸರ್ ಎಂದಿದ್ದಳು. ಭಯ ಗಾಬರಿಯಿಂದ ಮಾತನಾಡಲು ತಡವರಿಸುತ್ತಿದ್ದಳು ರೀನಾ. ಅವಳು ಇದನ್ನೆಲ್ಲ ನಿರೀಕ್ಷಿಸಿರಲಿಲ್ಲ ಅಲ್ಲವೇ? ಅದು ಆಯುಷ್ ಆಚಾರ್ಯ, ನೋಡುವುದೇ ಅಪರೂಪದಲ್ಲಿ ಅಪರೂಪ ಅವನನ್ನು. ಇನ್ನು ಮಾತು ದೂರದ ಮಾತಾಯಿತು. ಅವನ ಗಂಭೀರ ಖಡಕ್ ಮಾತುಗಳೇ ಅವಳ ಮೈಯಲ್ಲೆಲ್ಲ ನಡುಕ ತರಿಸಿದ್ದವು. ಅತಿ ಕಷ್ಟದಿಂದ ಅವನ ಮಾತು ಹೊರಬಂದಿತ್ತು ತಡೆ ತಡೆದು. ಅಷ್ಟೇ ಮಾತನಾಡಲು ಸಾಧ್ಯವಾಗಿದ್ದು ಅವಳ ಹತ್ತಿರ. ಕುಂಕುಮ ಅವಳಂತೂ ಪ್ರಪಂಚದ ಅದ್ಭುತವೊಂದನ್ನು ತನ್ನ ಕಣ್ಣ ಮುಂದೆಯೇ ಜರುಗಿದಂತೆ ಆಶ್ಚರ್ಯದಿಂದ ಕಣ್ಣರಳಿಸಿ ಅವನನ್ನೇ ನೋಡುತ್ತಾ ಬಾಕಿಯಾಗಿ ಬಿಟ್ಟಿದ್ದಳು. ನಾನೇನಾರ ಕನಸು ಕಾಣ್ತಿದ್ದೀನಾ ಏನು? ಯಪ್ಪ, ಈ ದೊರೆ ನಿಜವಾಗ್ಲೂ ನನ್ನ ಪರವಾಗಿ ಮಾತಾಡ್ತಾ ಇದೆಯಾ? ಸಿಕ್ಕದಾಗಲೆಲ್ಲ ನನ್ನ ಹೀಯಾಳಿಸಿ ಏನೇನೋ ಅಂದು ಕಳಿಸ್ತಾ ಇತ್ತಲ್ಲ, ಈಗೇನು ಹಿಂಗೆ ಮಾತಾಡ್ತಾ ಇದೆ? ಗಾಡಿ ಫುಲ್ ರಿವರ್ಸ್ ಆಗದಲ್ಲ. ಯಪ್ಪ, ಇದು ಯಾವಾಗ ಹೆಂಗಿರ್ತದೋ ಅರ್ಥನೇ ಆಗಕ್ಕಿಲ್ವಲ್ಲ. ಈಗ ಹಿಂಗಿದ್ರೆ ಇನ್ನೊಂದು ಗಳಿಗೆಗೆ ನನಗೆ ಉಗಿದ್ರೂ ಉಗೀತದೆ ಇದು. ಕ್ಷಣ ಚಿತ್ತ ಕ್ಷಣ ಪಿತ್ತ ಅಂತಾರಲ್ಲ, ಹಂಗೆಯ ಇದ್ರ ಸ್ವಭಾವ. ನಾನಂತೂ ನಂಬಕ್ಕಿಲ್ಲ ಇದ್ರ ಮಾತನ್ನ. ಆದ್ರೂ ಇದು ಪ್ರಪಂಚದ ಒಂಬತ್ತನೇ ಅದ್ಭುತನೆಯ ತಕ ಎಂದುಕೊಂಡು ಅವನನ್ನೇ ಕಣ್ಣರಳಿಸಿ ನೋಡಿತ್ತು ಹುಡುಗಿ. ಹಣೆ ನೀವಿಕೊಂಡ ಆಯುಷ್ ಆಚಾರ್ಯ. ಹುಡುಗಿಯ ನೋಟ ಇರಿಸು ಮುರಿಸು ಉಂಟು ಮಾಡುತ್ತಿತ್ತು ಅವನಿಗೆ. ಬ್ಲಡಿ ಇರಿಟೇಟಿಂಗ್ ಗರ್ಲ್, ಇವಳ ದೆಸೆಯಿಂದಾನೇ ಎಲ್ಲವೂ ನಡೀತಾ ಇರೋದು. ಅದ್ಯಾವ ಮುಹೂರ್ತದಲ್ಲಿ ನಕ್ಷತ್ರಕ್ಕೆ ಬಂದ್ಲೋ ಹುಡುಗಿ, ನನ್ನ ನೆಮ್ಮದಿನೇ ಹೋಯ್ತು. ಅಸಹನೆ ಕೋಪದಿಂದ ದವಡೆ ಬಿಗಿದು ಅವಳನ್ನೇ ದೀರ್ಘವಾಗಿ ದಿಟ್ಟಿಸಿ ಮುಂದೆ ತಿರುಗಿ ಕುಳಿತು ಬಿಟ್ಟ ಆಯುಷ್. ನೋಡು ನೋಡು, ನಾನು ಹೇಳಿಲ್ವಾ? ಈಗ ನಾನೇನು ಅಂಥದ್ದು ಮಾಡಿದೆ ಅಂತವ ನನ್ನ ಹಂಗೆ ಗುರಾಯಿಸ್ತು ದೊರೆ? ಮಾತೇ ಆಡಲಿಲ್ಲ ತಾನೇ ನಾನು. ಇನ್ನು ಬೇರೆ ಏನಾರ ಮಾಡೋದೆಲ್ಲಿಂದ ಬಂತು? దేవుಡಾ, ನನ್ನ ಈ ಲೋಕದ ಜನರ ಕೈಯಿಂದ ನೀನೇ ಕಾಪಾಡಬೇಕಪ್ಪ ಮಾರಾಯ. ನನ್ನ ಪಾಡಿಗೆ ನಾನು ಎಲ್ಲೋ ಹೆಂಗೋ ನೆಮ್ಮದಿಯಾಗಿದ್ದೆ. ದುಡ್ಡು ಒಂದು ಇರಲಿಲ್ಲ ಅಷ್ಟೇಯ, ನೆಮ್ಮದಿ ಬೇಕಾದಷ್ಟಿತ್ತು. ಈ ದುಡ್ಡಿನ ಹಿಂದೆ ಬಿದ್ದುಬಿಟ್ಟು ಈ ಲೋಕಕ್ಕೆ ಬಂದೆ. ಮುಗೀತು ನನ್ನ ನೆಮ್ಮದಿಯ ಕಥೆ. ದಿನ ದಿನ ಸತ್ತು ಸತ್ತು ಬದುಕಂಗಾಗದೆ ನನ್ನ ಪರಿಸ್ಥಿತಿ. ಥತ್, ತನ್ನಲ್ಲೇ ಗೊಣಗಿಕೊಂಡವಳು ಮೇಲೆ ನೋಡಿ ಕೈ ಮುಗಿದಿದ್ದಳು ಕುಂಕುಮ. ಪಕ್ಕಕ್ಕೆ ನೋಡುತ್ತಾಳೆ ರೀನಾ. ಉಸಿರೇ ಇಲ್ಲ ಪಾಪ. ಆಗಿರುವ ಆಘಾತದಿಂದ ಚೇತರಿಸಿಕೊಳ್ಳುತ್ತಿಲ್ಲ ಅವಳು. ಆಯುಷ್ ಆಚಾರ್ಯನನ್ನ ಅಲ್ಲಿ ನೋಡಿದ್ದೇ ಒಂದು ದೊಡ್ಡ ಆಘಾತ ಅವಳಿಗೆ. ಅದರ ಮೇಲೆ ಅವನಿಂದ ಅನ್ನಿಸಿಕೊಂಡಿದ್ದು ಅದಕ್ಕಿಂತ ದೊಡ್ಡ ಆಘಾತ. ಆದರೂ ಅದು ಕುಂಕುಮ ಮುಂದೆ. ಯಾರ್ಯಾರೋ ಅಬ್ಬೆಪಾರಿಗಳ ಎದುರು ನಾನು ಅನ್ನಿಸ್ಕೊಳ್ಳುವ ಹಂಗಾಯ್ತು, ಎಲ್ಲ ಈ ದರಿದ್ರದವಳ ದೆಸೆಯಿಂದ ಎಂದು ಮನಸ್ಸಿನಲ್ಲಿಯೇ ಕುಂಕುಮಾಳಿಗೆ ಸಹಸ್ರನಾಮ ಹಾಕಿದ್ದಳು ರೀನಾ. ಪಾಪ ಕುಂಕುಮ. ಒಟ್ಟಿನಲ್ಲಿ ಎಲ್ಲರ ಅಸಹನೆ, ಕೋಪ, ತಾಪದ ಮೂಲ ಕಾರಣ ಅವಳೇ ಆಗಿರುತ್ತಿದ್ದುದು ಅವಳ ದುರಾದೃಷ್ಟವಲ್ಲದೆ ಇನ್ನೇನು.
ಅವಳ ತಪ್ಪೇನೂ ಇಲ್ಲದೆ. ರೀನಾಳ ಫೋನ್ ರಿಂಗಣಿಸಿತ್ತು. ಮೋಹ. ಇವಳಿಗೇನಾಯಿತು ಈಗ ಮತ್ತೆ? ಯಾಕೆ ಈ ಟೈಮಲ್ಲಿ ಕಾಲ್ ಮಾಡ್ತಿದ್ದಾಳೆ? ಇನ್ನೇನು ಪ್ರಾಕ್ಟೀಸ್ ಸ್ಟಾರ್ಟ್ ಆಗುತ್ತಲ್ಲ ಗೊಣಗಿಕೊಂಡವಳು ಕಾಲ್ ಪಿಕ್ ಮಾಡಿದ್ದಳು ರೀನಾ. ಅವನ ಈಗಿನ ನಡೆಯ ಬಗ್ಗೆ ಅವನಿಗೇ ಆಶ್ಚರ್ಯವಾಗಿತ್ತು. ಪರಿಚಿತ ಸ್ವರ ಈ ಹುಡುಗಿಯದೇ ಎಂಬುದು ತಿಳಿದಿತ್ತು ನನಗೆ. ಇವಳ ದೆಸೆಯಿಂದಲೇ ನನ್ನ ಹಳೆಯ ನೋವು ಕಣ್ಮುಂದೆ ಬಂದು ನನ್ನ ಜೀವ ಹಿಂಡುತ್ತಿದೆ ಎಂಬ ಅತೀವ ಕೋಪ ಇದೆ ಹುಡುಗಿಯ ಮೇಲೆ ನನಗೆ. ಸುಮ್ಮನೆ ಕುಳಿತೇ ಇದ್ದೆ ಹಲ್ಲು ಕಚ್ಚಿ. ಏನು ಮಾಡಲಿ? ಹಿಂದೆ ಕುಳಿತಿದ್ದವರ ಮಾತುಗಳು ಸ್ಪಷ್ಟವಾಗಿ ನನ್ನ ಕಿವಿ ತಲುಪುತ್ತಿದ್ದವು ಬೇಡ ಬೇಡವೆಂದರೂ ಕೂಡ. ಯಾವಾಗ ರೀನಾ ಈ ಹುಡುಗಿಯ ಬಗ್ಗೆ ಬಾಯಿಗೆ ಬಂದ ಹಾಗೆ ಮಾತನಾಡಿದಳೋ ನನಗೆ ಯಾಕೋ ಅದನ್ನು ಸಹಿಸಲು ಸಾಧ್ಯವಾಗಲಿಲ್ಲ. ಅದು ಯಾಕೆ ನನಗೇ ಅರ್ಥವಾಗುತ್ತಿಲ್ಲ ಈಗಲೂ. ಬಹುಶಃ ಹುಡುಗಿ ನನ್ನ ಜೊತೆಯಲ್ಲೇ ಇದ್ದಳಲ್ಲ, ನನಗೆ ಇರುವ ವಿಷಯ ಗೊತ್ತಿತ್ತಲ್ಲ, ಅದಕ್ಕೆ ಸಹಿಸಲಾಗಲಿಲ್ಲವೇನೋ ನನಗೆ. ಅಂತೂ ಈ ಹುಡುಗಿಯ ದೆಸೆಯಿಂದ ಇನ್ನೂ ನಾನು ಏನೇನು ಅನುಭವಿಸಬೇಕೋ ಥತ್ ಹಣೆ ನೀವಿಕೊಂಡಿದ್ದ ತಲೆ ತಗ್ಗಿಸಿ Ayush Acharya. Hello Reena here ಎಂದಿದ್ದಳು ಮೋಹಾಳ ಕಾಲ್ ಪಿಕ್ ಮಾಡಿದ ರೀನಾ. ರೀನಾ, ಎಲ್ಲಿ ನೀವಿಬ್ರು? ಅಲ್ಲ, ಇಲ್ಲಿ ನನ್ನ ಹತ್ತಿರ ಒಬ್ಬರಾದರೂ ಇರಬೇಕು ಅನ್ನೋ ಸೆನ್ಸ್ ಇಲ್ವಾ ನಿಮಗೆ? ಆ ನಾನ್ಸೆನ್ಸ್ ಹುಡುಗಿಯಂತೂ ಸೆನ್ಸ್ ಇಲ್ಲ, ನಿಮಗಾದರೂ ಬುದ್ಧಿ ಬೇಡವಾ? ಬನ್ನಿ ಇಲ್ಲಿ ಯಾರಾದರೂ. ಅದೇನಂತ ಇಂಥ ದೊಡ್ಡ ಫ್ಯಾಷನ್ ಕಂಪನಿಯ ಡಿಸೈನರ್ ಆದರೂ ನೀವು ಒಂದು ಡ್ರೆಸ್ನ ಕೂಡ ನೀಟಾಗಿ ಫಿಟ್ಟಾಗಿ ಇರೋ ಹಾಗೆ ಡಿಸೈನ್ ಮಾಡೋಕ್ಕೆ ಬರಲ್ಲ ನಿಮಗೆ. ಫೋನಲ್ಲೇ ಅವಳ ಸಹಸ್ರನಾಮ ಶುರುವಾಗಿತ್ತು. ಮೊದಲೇ ತಲೆ ಕೆಟ್ಟಿದ್ದ ರೀನಾಗೆ ಇವಳ ಮಾತಿನಿಂದ ಅಸಾಧ್ಯ ಕೋಪ ಬಂದು ಬಿಟ್ಟಿತು. Hold your tongue miss Moha, ನಾಲಿಗೆ ಮೇಲೆ ಹಿಡಿತ ಇರಲಿ. ನಮ್ಮನ್ನು ನಮಗೆ ಏನೂ ಟ್ಯಾಲೆಂಟ್ ಇಲ್ಲದೆ ಇಂಥ ದೊಡ್ಡ ಕಂಪನಿಗೆ ಸೆಲೆಕ್ಟ್ ಮಾಡಿರಲ್ಲ ಅನ್ನೋ ಸೆನ್ಸ್ ಇದೆ ಅನ್ಕೋತೀನಿ ನಿಮಗೆ. ನಾನು ಸುಮ್ಮನೆ ಇದ್ದೀನಿ ಅಂದರೆ ಅದರ ಅರ್ಥ ನನಗೆ ಮಾತಾಡೋಕೆ ಬರಲ್ಲ ಅಂತ ಅಲ್ಲ. Leave that matter. What is the problem? ಎಲ್ಲ ಸರಿಯಾಗೇ ಇತ್ತಲ್ಲ ನಾವು ಬರೋವಾಗ, ಈಗ ಇದ್ದಕ್ಕಿದ್ದ ಹಾಗೆ ಏನಾಯಿತು ಎಂದಿದ್ದಳು ರೀನಾ ತನ್ನೆಲ್ಲ ಕೋಪವನ್ನು ಅವಳ ಮೇಲೆ ಹಾಕುತ್ತಾ. ವಾ, ನಮ್ಮ ಮೋಹಿನಿ ಕಾಲ್ ಮಾಡೋಳೆ ಅನ್ನಿಸ್ತದೆ. ಈಗೇನಾಗೈತೋ ಅದಕ್ಕೆ? ಎಲ್ಲನೂ ನೆಟ್ಗೆ ಇತ್ತಲ್ಲ ನನ್ನ ಜೊತೆಗೆ ಬರುವಾಗ. ಭಯಂಕರ ನೋಟಂಗಿ ಪಾರ್ಟಿ ಅನ್ನಿಸ್ತದೆ ಪ್ರಾಣಿ. ಆಗಲೇ ಏನೂ ಹೇಳ್ದಂಗೆ ಹೋಗದೆ ಮೋಹಿನಿ, ಈಗ ಈಗ ಏನೋ ನಕ್ರ ತೆಗ್ದದೇನೋ, ಅದಕ್ಕೆ ಹಿಂಗೆ ಉಗೀತಾವಳೆ ನಮ್ಮ ಸುಂದ್ರಿ. ಅದೇನಾಗೈತೋ ಕಾಣೆ, ನನಗೆ ಗ್ರಾಚಾರ ಬರದೇ ಇದ್ದರೆ ಸಾಕು ಎಂದುಕೊಂಡು ರೀನಾಳ ಮುಖವನ್ನೇ ನೋಡುತ್ತಿದ್ದಳು ಕುಂಕುಮ. ಕಾಲ್ ಕಟ್ ಮಾಡಿದವಳ ಮುಖ ಉರ ಉರ ಉರಿಯುತ್ತಿತ್ತು. ಮೋಹ ಉರಿಯುತ್ತಿದ್ದ ಬೆಂಕಿಗೆ ತುಪ್ಪ ಸುರಿದಿದ್ದಳು. ಮೊದಲೇ ಆಯುಷ್ನಿಂದ ಅನ್ನಿಸಿಕೊಂಡಿದ್ದಳು ರೀನಾ. ಈಗ ಇವಳ ಮಾತುಗಳು ಸರ್ರನೆ ಸಿಟ್ಟೇರಿತ್ತು ಅವಳಿಗೆ. ಯಾವಾಗ ನೋಡಿದರೂ ಇವಳದು ಏನಾದರೂ ಒಂದು ನಕರ ಇದ್ದೇ ಇರುತ್ತೆ.
ಅದೇನು ಅಂತ ಮೇನ್ ಮಾಡೆಲಾದ್ಲೋ ನಮ್ಮ ನಕ್ಷತ್ರದಲ್ಲಿ ನಮ್ಮ ಪ್ರಾಣ ತಿನ್ನೋಕೆ. ಅದೇನು ಕರ್ಮ ಆಗಿದೆಯೋ ಅವಳಿಗೆ ಈಗ. ಮುಂದೆ ಕುಳಿತ ಆಯುಷ್ ಆಚಾರ್ಯನಿಗೆ ತನ್ನ ಮಾತು ಕೇಳಿಸಬಾರದೆಂದು ಸಣ್ಣಗೆ ಉಸುರಿದ್ದಳು ರೀನಾ ತನ್ನಷ್ಟಕ್ಕೆ ತಾನೇ ಎಂಬಂತೆ. ಆದರೆ ಅದು ಕುಂಕುಮಾಗೆ ಕೇಳಿಸಿತ್ತು. What happen madam? ಏನಂತೆ ಮೋಹಾ ಮೇಡಮ್ದು? ಅವರೇ ತಾನೇ ಈಗ ಕಾಲ್ ಮಾಡಿದ್ದು ಎಂದಿದ್ದಳು ಇವಳೂ ಕೂಡ ಸಣ್ಣದಾಗಿ. ಅವಳ ಕರ್ಮ, ಅದೇನಾಗಿದೆಯೋ ಯಾರಿಗೆ ಗೊತ್ತು. ನೀನು ಈಗ ಒಂದು ಸಲ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಸ್ಟೇಜ್, ಅದರ ಹಿಂಭಾಗದಲ್ಲಿ ಒಂದು ರೂಮ್ ಇದೆ, ಅಲ್ಲಿ ಒಂದು ಸಲ ಹೋಗಿ ಬಾ. ಅದ್ಯಾಕೆ ನಮ್ಮ ಜೀವ ತಿಂತಿದ್ದಾಳೋ ಈ ಮೋಹ, ನೋಡ್ಕೊಂಡು ಬಾ ಕ್ವಿಕ್. ಇಲ್ಲ ಅಂದರೆ ಅದಕ್ಕೂ ಆಕಾಶ ಭೂಮಿ ಒಂದು ಮಾಡ್ತಾಳೆ ಅವಳು. Go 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 fast. ಹಾಗೆ ನನ್ನ ನಂಬರ್ ಇದೆಯಲ್ಲ, ಏನಾದರೂ ಇದ್ದರೆ ನನಗೆ ಕಾಲ್ ಮಾಡು. ಇವಳ ಗೋಳು ಯಾವಾಗಲೂ ಇದ್ದಿದ್ದೇ ಎಂದಿದ್ದಳು ರೀನಾ ಅಸಹನೆಯಿಂದ. దేవుಡಾ, ನಾನು ಏನು ಅನ್ಕೊಂಡಿದ್ದೀನೋ ಅದೇ ಆಗ್ತಾ ಇದೆ. ಆ ಮೋಹಿನಿ ಹತ್ರ ನನ್ನೇ ಕಳಿಸ್ತಾವಳೆ ಈ ಸುಂದ್ರಿ. ಏನು ಮಾಡೋದು, ನಮ್ಮ ಹಣೆ ಬರನೇ ಹಾಗೆ ಬರೆದು ಕಳಿಸವನೇ ಬ್ರಹ್ಮ. ಅನುಭವಿಸದೆ ಬ್ಯಾರೆ ದಾರಿ ಇಲ್ಲ ಎಂದು ತನ್ನ ಹಣೆ ಬರಹವನ್ನು ಜರಿದುಕೊಂಡವಳು ಓಕೆ ಮೇಡಮ್ ಎಂದು ಎದ್ದು ರೀನಾ ತೋರಿಸಿದತ್ತ ಹೆಜ್ಜೆ ಹಾಕಿದ್ದಳು ಹುಡುಗಿ ಅದೇ ಮಂದ ಬೆಳಕಿನಲ್ಲೇ. ದೇವರೇ, ಇದೇನೋ ನನ್ನ ಗ್ರಾಚಾರ, ಎಲ್ಲ ನನ್ನ ಪ್ರಾಣಕ್ಕೆ ಬಂದು ಒಕ್ಕರಿಸ್ತಾ ಇದೆ. ಮೊದಲೇ ನನಗೆ ಇವೆಲ್ಲ ಏನಂದರೆ ಏನೂ ಅರ್ಥ ಆಗಲ್ಲ. ಆ ಮೋಹಿನಿ ಇರೋ ರೂಮ್ ಅದೆಲ್ಲಿದೆಯೋ, ನಾನಿನ್ನು ಎಲ್ಲೆಲ್ಲೋ ಅಲೆದು ಸಾಯ್ಬೇಕೋ ಥತ್ ಎಂದು ಮೇಲೆ ನೋಡಿ ಗೊಣಗಿತ್ತು ಹುಡುಗಿ. Hey miss Kumkuma, what happen? ನೀವೇನು ಇಲ್ಲಿ, ಅದು ಈಗ? ಎನಿ ಪ್ರಾಬ್ಲಮ್? ಏನಾಯಿತು? ಅದೇ ರೂಮಿನ ಮುಂದೆ ನಡೆದು ಬರುತ್ತಿದ್ದ ವರ್ಧನ್ ಇವಳನ್ನು ಕಂಡು ಕೇಳಿದ್ದ. ಅದೇನೋ ಅವಳನ್ನು ನೋಡಿದರೆ ಅವನ ಮನಸ್ಸು ಅರಳುತ್ತದೆ. ಅವನ ಮುಖದ ಮೇಲೆ ತಂತಾನೇ ಮುಗುಳ್ನಗು ಮೂಡುತ್ತದೆ. ಯಪ್ಪ ವರ್ಧನ್ ಸರ್, ಸದ್ಯ ಬಚಾವ್ ಮಾಡಿದ್ರಿ ನನ್ನ ಸರ್ ನೀವು. ಈ ಮಾಡೆಲ್ಸ್ ಇರೋ ರೂಮ್ ಎಲ್ಲಿದೆ ಸರ್? ನನಗೆ ಏನೂ ಗೊತ್ತಿಲ್ಲ ಇಂಥ ಕೆಲಸಗಳ ಬಗ್ಗೆ. ನಿನ್ನೆ ಅಪಾಯಿಂಟ್ ಆದವಳನ್ನ ಇಂಥ ದೊಡ್ಡ ಇವೆಂಟ್ಗೆ ಬೇರೆ ಕರ್ಕೊಂಡು ಬಂದಿದ್ದೀರಾ. ನಾನು ಬರಲ್ಲ ಅಂದರೂ ಕೇಳಿದೆ. ಈಗ ನೋಡಿ ನನ್ನ ಅವಸ್ಥೆ, ಎಲ್ಲದಕ್ಕೂ ಬೇರೆಯವ್ರ ಹತ್ರ ಹೇಳಿಸ್ಕೋಬೇಕು ನಾನು. ಬಡಬಡನೆ ತನ್ನ ಮನಸ್ಸಿನಲ್ಲಿ ಇದ್ದಿದ್ದನ್ನು ಒದರಿ ಮುಖ ಊದಿಸಿದ್ದಳು ಹುಡುಗಿ. ಅವಳ ಫಿಲ್ಟರ್ ಇಲ್ಲದ ಇಂಥ ಮಾತುಗಳೇ ಅವನಿಗೆ ಖುಷಿ ಕೊಡುವುದು. ಜೋರಾಗಿ ನಕ್ಕು ಬಿಟ್ಟ ವರ್ಧನ್ ಅವಳ ಮಾತು ಕೇಳಿ. Miss Kumkuma, you are so innocent. ನನಗೆ ಗೊತ್ತು ನಿಮಗೆ ಈ ಫೀಲ್ಡ್ ಹೊಸದು, ಏನೂ ಗೊತ್ತಿಲ್ಲ ಅಂತ. Don't worry, ನಾನಿದ್ದೀನಲ್ಲ, ನನ್ನ ಕೇಳಿ ಏನು ಬೇಕೋ ಎಲ್ಲ ಹೇಳ್ತೀನಿ ಎಂದಿದ್ದ ಅವನು. ಇಲಿಗೆ ಪ್ರಾಣ ಸಂಕಟ, ಬೆಕ್ಕಿಗೆ ಚೆಲ್ಲಾಟ ಅನ್ನೋ ಹಂಗಾಗಿದೆ ಇಲ್ಲಿ. ನನ್ನ ಅವಸ್ಥೆನ ನಾನು ಹೇಳ್ಕೊತಾ ಇದ್ರೆ ಈ ವಯ್ಯ ನಗಾಡ್ತದೆ, ಮುಖವೂದಿಸಿಯೇ ಅಂದುಕೊಂಡಳು ಕುಂಕುಮ. ಹೌದು, ಯಾಕೆ ನೀವೀಗ ಮಾಡೆಲ್ಸ್ ಇರೋ ರೂಮ್ಗೆ ಹೋಗಬೇಕು, ಏನಾಯಿತು ಎಂದ ಕುತೂಹಲ ಆತಂಕದಿಂದ ವರ್ಧನ್. ಈಗ ಪ್ರಾಕ್ಟೀಸ್ ಸ್ಟಾರ್ಟ್ ಆಗುತ್ತೆ, ಈಗೇನಾದರೂ ಆದರೆ ಆಯುಷ್ ಟೆನ್ಷನ್ ಮಾಡ್ಕೋತಾನೆ, ಏನೂ ಮಿಸ್ಟೇಕ್ಸ್ ಆಗೋ ಹಾಗಿಲ್ಲ, ಅವನಿಗೆ ಇಷ್ಟ ಆಗಲ್ಲ ಎಂಬುದೇ ಅವನ ಆತಂಕ. ಅದೇನಾಗಿದೆಯೋ ಯಾರಿಗೆ ಗೊತ್ತು ಸರ್, ಎಲ್ಲ ನನ್ನ ಗ್ರಾಚಾರ. ಈ ಮೋಹಿನಿ ಸಾರಿ ಸರ್, ಈ ಮೋಹ ಇದ್ದಾರಲ್ಲ ಅವರು ಅದೇನೋ ಬರೋಕೆ ಅಂದ್ರಂತೆ, ಅದಕ್ಕೆ ರೀನಾ ಮೇಡಮ್ ನನ್ನ ಹೋಗಿ ನೋಡಿ ಅಂದರು ಸರ್, ಅದೇನೋ ಹೋಗಿ ನೋಡಿದರೆ ಅರ್ಥ ಆಗ್ಬೋದು ಎಂದಿದ್ದಳು ಕುಂಕುಮ.
Is it? ಈಗೇನಾಯಿತು ಅಂಥದ್ದು? ನಾನು ಅಲ್ಲಿಂದಾನೇ ಬರ್ತಿದ್ದೀನಿ, ನನಗೇನು ಇನ್ಫಾರ್ಮ್ ಮಾಡಲೇ ಇಲ್ವಲ್ಲ ಎಂದು ಹುಬ್ಬು ತೀಡಿಕೊಂಡವನು, ಓಕೆ, ನೀವು ಹೋಗಿ ನೋಡಿ, ನಾನು ಬರ್ತೀನಿ ಈಗಲೇ, ಸ್ವಲ್ಪ ಕೆಲಸ ಇದೆ ಮುಗಿಸ್ಕೊಂಡು ಬರ್ತೀನಿ ಎಂದು ಸರಿದು ಹೋಗಿದ್ದ ವರ್ಧನ್. ಇವೆಲ್ಲವನ್ನ ನೋಡುತ್ತಿದ್ದವು ಒಂದು ಜೊತೆ ಕಂಗಳು. ಕಂಗಳನ್ನು ಸಂಕುಚಿಸಿ ಅಸಹನೆಯಿಂದ ಹುಬ್ಬು ತೀಡಿಕೊಂಡಿದ್ದ ಅವನು. ಹಿಂದೆ ಕುಳಿತಿದ್ದವರ ಮಾತು ಸ್ಪಷ್ಟವಾಗಿ ಕೇಳಿಸದಿದ್ದರೂ ಏನೋ ಮಾತನಾಡುತ್ತಿದ್ದಾರೆ ಎಂಬುದು ಅರಿವಾಗುತ್ತಿತ್ತು ಆಯುಷ್ಗೆ. ಅವನ ಯೋಚನೆಯಲ್ಲಿ ಅವನು ಮುಳುಗಿದ್ದರೂ ಸಹ. ನಾನು ಈ ಹುಡುಗಿಯ ಪರವಾಗಿ ಮಾತನಾಡಿ ತಪ್ಪು ಮಾಡಿದ್ದೇನೆ ಎನ್ನಿಸಿತ್ತು ಒಂದು ಕ್ಷಣ. ನನ್ನ ಮಾತನ್ನು ಯಾವ ರೀತಿ ತೆಗೆದುಕೊಳ್ಳಬಹುದು ಇಬ್ಬರು ಎಂದು ಒಂದು ಕ್ಷಣ ಚಿಂತಿಸಿದವನು, my foot, ಹೇಗಾದರೂ ತೆಗೆದುಕೊಳ್ಳಲಿ, ಏನಾದರೂ ಅಂದುಕೊಳ್ಳಲಿ, ಎಲ್ಲಾದರೂ ಹಾಳಾಗಲಿ, ನನಗೇನು, ನನಗೆ ಅನ್ನಿಸಿದ್ದನ್ನು ನಾನು ಹೇಳಿದ್ದೀನಿ ಎಂದುಕೊಂಡು ಮತ್ತೆ ತನ್ನ ಆಲೋಚನೆಯಲ್ಲಿ ಮುಳುಗಿ ಹೋಗಿದ್ದ ಆಯುಷ್ ಆಚಾರ್ಯ. ಯಾಕೋ ತಲೆ ಎತ್ತಿದವನಿಗೆ ಕಂಡಿದ್ದಳು ತನ್ನ ಮುಂದೆ ಮಂದ ಬೆಳಕಿನಲ್ಲೇ ಹಾದು ಹೋಗುತ್ತಿದ್ದ ಹುಡುಗಿ. ಇವಳ್ಯಾಕೆ ಆ ಕಡೆ ಹೋಗ್ತಾ ಇದ್ದಾಳೆ, ಅದು ಈ ಕತ್ತಲೆಯಲ್ಲಿ? ಈಗ ಮೊದಲೇ ಎಡವಟ್ಟು ಇವಳು, ತನ್ನಷ್ಟಕ್ಕೆ ತಾನೇ ಮಾತನಾಡಿಕೊಳ್ಳುತ್ತಾ ಇನ್ನೇನು ಅನಾಹುತ ಮಾಡಿಕೊಳ್ಳೋಕೆ ಹೊರಟಿದ್ದಾಳೋ ಎಂದುಕೊಂಡವನು, ಬ್ಲಡಿ ಇರಿಟೇಟಿಂಗ್ ಗರ್ಲ್, ಎಲ್ಲ ಇವಳ ಕಾರಣದಿಂದಲೇ ಆಗ್ತಿರೋದು, ಎಲ್ಲಾದರೂ ಹಾಳಾಗಲಿ ನನಗೇನು ಎಂದು ದವಡೆ ಬಿಗಿದಿದ್ದ ಆಯುಷ್. ಆದರೂ ಅದ್ಯಾಕೋ ಮನಸ್ಸು ತಡೆಯಲಿಲ್ಲ ಅವನಿಗೆ. ಅವಳು ಸ್ವಲ್ಪ ಮುಂದೆ ಹೋದ ನಂತರ ತಾನೂ ಎದ್ದು ಅವಳೇ ಹೋದ ದಿಕ್ಕಿನತ್ತ ನಡೆದಿದ್ದ ಆಯುಷ್ ಆಚಾರ್ಯ. ಆಗಲೇ ಅವನು ಕಂಡಿದ್ದು ವರ್ಧನ್ ಕುಂಕುಮ ಮಾತನಾಡುತ್ತಿರುವುದನ್ನು, ನಗುತ್ತಿರುವುದನ್ನು. ಅವರ ಮಾತು ಸ್ಪಷ್ಟವಾಗಿ ಕೇಳಿಸುತ್ತಿರಲಿಲ್ಲ ಅವನಿಗೆ. ಅವರಿಗಿಂತ ಬಹಳ ಹಿಂದೆ ಇದ್ದನಲ್ಲ, ಅವರ ಗಮನ ತನ್ನ ಕಡೆ ಬರಬಾರದು ಎಂದು. ಆದರೆ ಅವರ ನಗು, ಹುಡುಗಿಯ ಮುಖದ ಭಾವನೆಗಳು ಅಷ್ಟು ಸ್ಪಷ್ಟವಾಗಿಲ್ಲದೇ ಇದ್ದರೂ ಅವನ ತೀಕ್ಷ್ಣ ಕಂಗಳು ಅವನ್ನೆಲ್ಲ ಗಮನಿಸಿದ್ದವು. ಯಾಕೋ ಸಹಿಸಲಾಗಲಿಲ್ಲ ಅವನಿಗೆ. ಕೋಪವೋ ಅಸಹನೆಯೋ ಅಂತೂ ಯಾಕೋ ಒದ್ದಾಡಿ ಹೋಗಿದ್ದ ಆಯುಷ್ ಆಚಾರ್ಯ.